ಹಾಯ್ ಹಲೋ, ಇವತ್ತು ಹೀರೆಕಾಯಿ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಹೀರೆಕಾಯಿ ಮತ್ತು ಹೀರೆಕಾಯಿ ಗಿಡ, ಬೀಜ, ಎಲೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತು ಹೀರೆಕಾಯಿ ಎಷ್ಟು ರೀತಿಯಲ್ಲಿ ನೋಡಬಹುದು, ಇದರಿಂದ ಏನು ಲಾಭ, ಇದು ಹೇಗೆ ಬಳಸಬೇಕು ಮತ್ತು ಇದರಿಂದ ಯಾವ ಯಾವ ರೋಗಗಳನ್ನು ದೂರ ಮಾಡಬಹುದು ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಗಿಡಗಳ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಇದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಸರಿನಾ? ಹಾಗಿದ್ದರೆ ಈಗ ಹೀರೆಕಾಯಿ ಬಗ್ಗೆ ತಿಳಿದುಕೊಳ್ಳೋಣ. ಹೀರೆಕಾಯಿಗೆ ತುಪ್ಪದ ಹೀರೆಕಾಯಿ, ಗೋಡ್ ದೋಡ, ತೊರಾಯಿ ಮತ್ತು ಸಂಸ್ಕೃತದಲ್ಲಿ ಕೇಶಶಖಿ ಎಂದು ಕರೆಯುತ್ತಾರೆ. ಹೀರೆಕಾಯಿ ತುಪ್ಪದ ಹೀರೆಕಾಯಿ, ತುಪ್ಪರಿಕಾಯಿ ಹೀಗೆ ಮೂರು ರೀತಿಯಲ್ಲಿ ನೋಡಬಹುದು. ಹೀರೆಕಾಯಿಯು ಕಾಯಿ ಮೇಲೆ ಎಣೆ ಅಥವಾ ಗೆರಿಗಳನ್ನು ಕಾಯಿ ಮೇಲ್ಭಾಗದಲ್ಲಿ ನೋಡಬಹುದು. ಹೀರೆಕಾಯಿ ಉದ್ದವಾಗಿ ಹಸಿರು ಬಣ್ಣದಲ್ಲಿ ನೋಡಬಹುದು. ತುಪ್ಪದ ಹೀರೆಕಾಯಿ ಗೊಂಚಲು ಗೊಂಚಲಾಗಿ ಗಿಡ್ಡಕಾಯಿ ಮೇಲ್ಗಡೆ ಏಣಿ ಅಥವಾ ಗೆರಿಗಳನ್ನು ಇರುತ್ತದೆ. ಮತ್ತು ತುಪ್ಪರಿಕಾಯಿ ಅಂದರೆ ಇದು ಉದ್ದವಾಗಿ ಇರುತ್ತದೆ, ಆದರೆ ಕಾಯಿ ಮೇಲೆ ಯಾವುದೇ ಗೆರಿ ಅಥವಾ ಏಣಿ ಇರುವುದಿಲ್ಲ. ಆದರೆ ಹೀರೆಕಾಯಿ, ತುಪ್ಪದ ಹೀರೆಕಾಯಿ ಮತ್ತು ತುಪ್ಪರಿಕಾಯಿ ಹೂಗಳು ಹಳದಿ ಬಣ್ಣದಲ್ಲಿ ನೋಡಬಹುದು. ಈ ಎಲ್ಲ ಹೀರೆಕಾಯಿ ಗುಣ ಒಂದೇ ಆಗಿರುತ್ತದೆ. ಇದರ ಉಪಯುಕ್ತ ಭಾಗ ಅಂದರೆ ಕಾಯಿ ಮತ್ತು ಸೊಪ್ಪು. ಪ್ರಮಾಣ ಎರಡು ಗುಂಜಿಯಿಂದ ಎಂಟು ಗುಂಜಿ. ಹೀರೆಕಾಯಿ ಗಿಡ ಬಳ್ಳಿ ರೂಪದಲ್ಲಿ ನೋಡಬಹುದು. ಇದು ಎಲ್ಲ ಕಡೆಗೂ ಪ್ರಸಿದ್ಧವಿದೆ. ಹೀರೆಕಾಯಿಯಿಂದ ಕಫ, ಪಿತ್ತ, ಪಾಂಡುರೋಗ, ಬೊಜ್ಜು ಹೀಗೆ ಅನೇಕ ರೋಗಗಳನ್ನು ದೂರ ಮಾಡಬಹುದು. ನಮ್ಮ ದೇಹದಲ್ಲಿ ವಿಷಕಾರಿ ಅಂಶಗಳನ್ನು ಹೊರಹಾಕಲು ಕಹಿ ಹೀರೆಕಾಯಿ ಸೊಪ್ಪಿನ ರಸದಲ್ಲಿ ರಸದಲ್ಲಿ ಅಥವಾ ಬೀಜಗಳನ್ನು ಕಷಾಯ ಮಾಡಿ ಸೋಸಿ ಅದರ ಜೊತೆಗೆ ತುಪ್ಪವನ್ನು ಸೇರಿಸಿ ಕುಡಿದರೆ ವಾಂತಿಯಾಗುತ್ತದೆ. ಇದರಿಂದ ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತದೆ. ಚರ್ಮ ರೋಗಕ್ಕೆ ಕಹಿ ಹೀರೆಕಾಯಿ ಬೀಜವನ್ನು ಪುಡಿ ಮಾಡಿ ಅದಕ್ಕೆ ನಾಲ್ಕು ಪಟ್ಟು ಅಚ್ಚ ಎಳ್ಳೆಣ್ಣೆ ಮತ್ತು ನಾಲ್ಕು ಪಟ್ಟು ನೀರು ಹಾಕಿ ಸಣ್ಣ ಉರಿಯಲ್ಲಿ ಕುದಿಸಿ ಎಣ್ಣೆಯಷ್ಟೇ ಉಳಿಯಬೇಕು. ಈ ಎಣ್ಣೆಯನ್ನು ಚರ್ಮ ರೋಗಕ್ಕೆ ಹಚ್ಚಬಹುದು. ಬೊಜ್ಜು ಕರಗಲು hirekai juice ಅಥವಾ ಪಲ್ಯ ಮಾಡಿ ತಿನ್ನಬಹುದು. ಒಟ್ಟಿನಲ್ಲಿ ಹೀರೆಕಾಯಿಯನ್ನು ಪಲ್ಯ ಮಾಡಿ ತಿನ್ನಬಹುದು ಅಥವಾ ಚಟ್ನಿ, ಸಾಂಬಾರ್, ಬಜ್ಜಿ ಮಾಡಿನೂ ತಿನ್ನಬಹುದು. ನೋಡಿದಿರಲ್ಲ ಹೀರೆಕಾಯಿಯಿಂದ ಎಷ್ಟೆಲ್ಲ ಲಾಭವಿದೆ ಅಂತ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಗಿಡದ ಮಾಹಿತಿಯಲ್ಲಿ.